ನಮಸ್ತೆ, Crazy Foodಗೆ ಸ್ವಾಗತ. ನಾನಿವತ್ತು ವಿಧ ವಿಧವಾದ ಕಾಳಿನ ಪಡ್ಡು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಒಂದೂವರೆ ಲೋಟ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ ನೋಡಿ, ಒಂದೂವರೆ ಲೋಟ ಹಾಕಿದ್ದೀನಿ. ಇದು ನಾವು ಮಾಡ್ತಿರೋದು ಇಬ್ಬರಿಗೆ. ಒಂದು ಅರ್ಧ ಕಪ್ಪು ಉದ್ದಿನಬೇಳೆ, ಟೀ ಲೋಟದಲ್ಲಿ ಒಂದು ಅರ್ಧ ಕಪ್ಪು ಉದ್ದಿನಬೇಳೆ ತೊಗೊಂಡಿದ್ದೀನಿ ನೋಡಿ, ಅರ್ಧ ಲೋಟ. ನೆಕ್ಸ್ಟ್ ಬಂದುಬಿಟ್ಟು ಕಡಲೆಬೇಳೆ ಕೂಡ ಒಂದು ಅರ್ಧ ಲೋಟ ತೊಗೊಂಡಿದ್ದೀನಿ. ಹೆಸ್ರು ಕಾಳು ಕೂಡ ಒಂದು ಅರ್ಧ ಲೋಟ ತೊಗೊಂಡಿದ್ದೀನಿ. ಹೆಸ್ರು ಕಾಳನ್ನು ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ, ತೊಂದರೆ ಇಲ್ಲ, ಪ್ರೋಟೀನ್ ಜಾಸ್ತಿ ಇರುತ್ತೆ, ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು. ಅರ್ಧ ಕಪ್ಪು ಅವಲಕ್ಕಿ ಕೂಡ ತೊಗೊಂಡಿದ್ದೀನಿ. ಇನ್ನು ಅರ್ಧ ಕಪ್ಪು ಅಲಸಂದಿ ಕಾಳು ಮತ್ತು ಎರಡು ಸ್ಪೂನ್ ಮೆಂತ್ಯ. ಮೆಂತ್ಯ ಏನಕ್ಕೆ ಅಂದರೆ ಇಮ್ಯುನಿಟಿ ಪವರ್ ಬರಲಿ ಅಂದ್ಬಿಟ್ಟು ಮೆಂತ್ಯವನ್ನು ಹಾಕ್ತಿದ್ದೀನಿ. ಸೊ ನಾನು ದೋಸೆಗೆಲ್ಲ ಮೆಂತ್ಯ ಒಂದು ಸ್ಪೂನು ಎರಡು ಸ್ಪೂನ್ ಹಾಕ್ತೀನಿ. ಇವಾಗ ಚೆನ್ನಾಗಿ ತೊಳೆದ್ಬಿಟ್ಟು ಎಲ್ಲ ಕಾಳನ್ನು ಮಿಕ್ಸ್ ಮಾಡಿ ಅಕ್ಕಿ ಜೊತೆ ಚೆನ್ನಾಗಿ ತೊಳೆದಿದ್ದೀನಿ ನೋಡಿ. ಫೋರ್ ಫೈವ್ ಅವರ್ಸು ನೆನೆಸಿಟ್ಟಿರೋದನ್ನು ಇವಾಗ ಮಿಕ್ಸಿ ಮಾಡ್ತಿದ್ದೀನಿ. ಫೋರ್ ಅವರ್ಸ್ ಇಲ್ಲ ಫೈವ್ ಅವರ್ಸು ನೆನೆಸಿ ನೆನೆಸಿಡಿ ಮಿಕ್ಸಿ ಮಾಡಿದ್ದೀನಿ ನೋಡಿ. ಈ ರೀತಿ ರುಬ್ಕೊಂಡಿದ್ದೀನಿ ಸಣ್ಣಕ್ಕೆ ನೋಡಿ. ನೆಕ್ಸ್ಟ್ ಇದಕ್ಕೆ ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರಿಬೇವು, ಒಂದು ಈರುಳ್ಳಿ, ಕ್ಯಾರೆಟ್ ಇಷ್ಟನ್ನು ಕಟ್ ಮಾಡಬೇಕು. ಕಟ್ ಮಾಡಿಕೊಂಡು ನೋಡಿ, ಒಂದು ಅರ್ಧ ಕಟ್ಟು ಸಬ್ಬಸಿಗೆ ಸೊಪ್ಪು ಹಾಕಿ, ಜಾಸ್ತಿ ತಿನ್ನಲ್ಲ ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ. ನೋಡಿ ಯಾವ ಥರ ಮಾರ್ನಿಂಗ್ ನೈಟ್ ರುಬ್ಬಿಟ್ಟಿರೋದು ಮಾರ್ನಿಂಗು ಉಬ್ಬಿದೆ. ಇವಾಗ ನಾನು ಒಂದು ಅರ್ಧ ಕಟ್ಟು ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಎರಡು ಕ್ಯಾರೆಟು, ಒಂದು ಈರುಳ್ಳಿ, ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ರುಬ್ಬಿರೋ ಹಿಟ್ಟಿಗೆ ಹಾಕ್ತಿದ್ದೀನಿ.
ಕ್ಯಾಮ್ರಾ ಅಲ್ಲಾಡಿಸ್ಬೇಡ.
ಹಸಿಮೆಣಸಿನ್ಕಾಯಿ ನಮ್ಮ ಖಾರಕ್ಕೆ ಎಷ್ಟು ಬೇಕಷ್ಟು, ಒಂದು ದೊಡ್ಡ ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಕರಿಬೇವಿನ ಸೊಪ್ಪು ಸ್ವಲ್ಪ. ನೆಕ್ಸ್ಟು ಎರಡು ಕ್ಯಾರೆಟು ಎರಡು ಕ್ಯಾರೆಟ್ ತುರಿದು, ಮಕ್ಕಳು ಈಗ ತರಕಾರಿ ತಿನ್ನಲ್ಲ, ಸೊ ಹಿಂಗೆ ಪಡ್ಡಲ್ಲಿ ಹಾಕ್ಕೊಟ್ರೆ ಅದಕ್ಕೆ ಗೊತ್ತಾಗಲ್ಲ, ಸುಮ್ಮನೆ ತಿಂತಾರೆ, ಚೆನ್ನಾಗಿರುತ್ತೆ. ಬಂದುಬಿಟ್ಟು ಸಬ್ಬಸಿಗೆ ಸೊಪ್ಪು ಒಂದು ಅರ್ಧ ಕಟ್ಟು ಸಬ್ಬಸಿಗೆ ಹಾಕಿದ್ದೀನಿ. ನನಗೆ ಸಬ್ಬಸಿಗೆ ಅಂದರೆ ತುಂಬ ಇಷ್ಟ. ಸೊ ಸಬ್ಬಸಿಗೆ ಸೊಪ್ಪಲ್ಲಿ ನಾನು ಈ ಥರ ಎಲ್ಲ ವೆರೈಟೀಸ್ ಮಾಡ್ತೀನಿ.
ಮಾಡಿ.
ಒಂದೂವರೆ ಸ್ಪೂನ್ ಉಪ್ಪು ಹಾಕ್ತಿದ್ದೀನಿ. ನೀವು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ, ಎಷ್ಟು ಬೇಕಷ್ಟು ಉಪ್ಪು.
ಒಂದು ಚಿಟಿಕೆಯಷ್ಟು ಸೋಡಾ, ಮತ್ತು ಒಂದು ಸ್ಪೂನ್ ಅಜ್ವಾನ ಹಾಕಿದ್ದೀನಿ, ಒಂದು ಸ್ಪೂನ್ ಜೀರಿಗೆ ಹಾಕಿದ್ದೀನಿ. ಅಜ್ವಾನ ಏನಕ್ಕೆ ಅಂದರೆ ನಾವು ತಿಂದಿರೋ ಐಟಮ್ಸು ಜೀರ್ಣ ಆಗೋದಕ್ಕೆ ಜೀರಿಗೆ ಮತ್ತು ಅಜ್ವಾನ ಹಾಕ್ತಾರೆ. ಬಟ್ ಕೆಲವರು ಬರೀ ಜೀರಿಗೆ ಹಾಕ್ತಾರೆ ನೋಡಿ, ಅಜ್ವಾನನೂ ಹಾಕಿ ಜೀರ್ಣಕ್ರಿಯೆ ತುಂಬ ಚೆನ್ನಾಗಾಗುತ್ತೆ. ಇವಾಗ ನಾನು ಸ್ಟವ್ ಮೇಲೆ ತವಾ ಇಟ್ಟಿದ್ದೀನಿ, ಪಡ್ಡಿನ ತವಾ. ಸಾರಿ, ನಾನು ವೀಡಿಯೋ ಮಾಡಬೇಕಾದ್ರೆ ನಾನು ಒಬ್ಬಳೇ ಮಾಡ್ತಿರ್ತೀನಿ ವೀಡಿಯೋ. ಒಂದು ಕೈಯಲ್ಲಿ ಕ್ಯಾಮ್ರಾ ಇರುತ್ತೆ, ಇನ್ನೊಂದು ಕೈಯಲ್ಲಿ ಅಡುಗೆ ಮಾಡ್ತಾ ಇರ್ತೀನಿ. ಸೊ ಅದಕ್ಕೋಸ್ಕರ ಈ ಥರ ಕಾಣಿಸ್ತಿದೆ. ನಾನೊಂದು ಸ್ಟ್ಯಾಂಡ್ ತರಬೇಕು, ಸೆಲ್ಫಿ ಸ್ಟ್ಯಾಂಡು. ಸೊ ಅಲ್ಲಿವರೆಗೂ ನಾನು ಈ ಥರನೇ ಆಗಿರುತ್ತೆ ವಿಡಿಯೋ, ದಯವಿಟ್ಟು ಕ್ಷಮಿಸಿ. ನೋಡಿ, ಪಡ್ಡನ್ನ ಹಾಕ್ತಿದ್ದೀನಿ. ಒಂದು ಒಂದು ಸ್ವಲ್ಪ ಎಣ್ಣೆ ಹಾಕೊಂಬಿಟ್ಟು ತಳಕ್ಕೆ, ಆಮೇಲೆ ಸ್ಪೂನಿಂದ ಪಡ್ಡನ್ನ ಹಾಕ್ತಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ. ಬಟ್ ಎಲ್ಲ ತರಕಾರಿನೂ ಬೇಕಂದರೆ ಯಾವ್ದು ಬೇಕಾದ ತರಕಾರಿನೂ ಹಾಕೋಬೋದು. ಮಕ್ಕಳು ಯಾವ ತರಕಾರಿ ತಿನ್ನಲ್ವೋ ಆರಾಮಾಗಿ ಪಡ್ಡಲ್ಲಿ ಹಾಕ್ಕೊಡ್ಬೇಕು. ಬಟ್ ಹಸಿ ಮೆಣಸಿನ್ಕಾಯಿ ಸ್ವಲ್ಪ ಕಡಿಮೆ ಕ್ವಾಂಟಿಟಿಲಿ ಹಾಕಿ, ಯಾಕಂದರೆ ಮಕ್ಳಿಗೆ ಖಾರ ಆಗಿಬಿಡುತ್ತೆ. ನೋಡಿ, ನಾನು ಎಲ್ಲ ತರಕಾರಿನೂ ಹಾಕೋಕ್ಕೆ ಕೆಲವೊಂದು ತರಕಾರಿನೂ ಲೈಕ್ ಮಾಡ್ತೀನಿ, ಅದನ್ನಷ್ಟೇ ಹಾಕ್ತೀನಿ. ಬಟ್ ಎಲ್ಲ ತರಕಾರಿನೂ ಹಾಕಲ್ಲ. ಬಟ್ ಬೀನ್ಸು ಕ್ಯಾರೆಟು ಹಾಕೋದ್ರಲ್ಲಿ ಮಕ್ಕಳು ತಿಂತಾರೆ, ತೊಂದರೆ ಇಲ್ಲ, ಹಾಕೋಬೋದು. ಬಟ್ ಸಬ್ಸಿಗೆ ಸೊಪ್ಪಿಂದು ಫ್ಲೇವರ್ ಇದೆಯಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ತಿಂತ ತಿಂತ ಅದು ಬಾಯಲ್ಲಿ ಒಂಥರ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ ಪಡ್ಡು. ಎಲ್ಲ ಕಾಳನ್ನು ಹಾಕೋದ್ರಿಂದ. ಸೊ ಎಲ್ಲ ಕಾಳಲ್ಲೂ ಒಂದೊಂದು ವಿಟಮಿನ್ಸ್ ಇದ್ದೇ ಇರುತ್ತೆ. ಸೊ ಈ ಥರ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮಳೆಗಾಲಕ್ಕೆ ಮಕ್ಕಳಿಗೆ ಸ್ನ್ಯಾಕ್ಸು ಐಟಮ್ಸು ಬೇಕು ಅನಿಸುತ್ತೆ, ಬಿಸಿ ಬಿಸಿ ಅದು ಇದನ್ನು ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ಕಾಯಿ ಚಟ್ನಿ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಕಾಯಿ ಚಟ್ನಿ ಪಡ್ಡು ಕಾಂಬಿನೇಷನ್ ಸಖತ್ತಾಗಿರುತ್ತೆ. ನೋಡಿ, ರುಚಿಕರವಾದ ಕಾಳು ಪಡ್ಡು. ದಯವಿಟ್ಟು ಲೈಕ್ ಕೊಡಿ.